ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ. ಊರು ಊರ ಡಬ್ಬ ಹಾಕಿದ್ರು.
ಅಂಕಲ್ ನಮಸ್ತೆ ಅಂಕಲ್. ಅಂಕಲ್, ಇದು ಬ್ರೋಕರ್ ಬೋರ್ಲಿಂಗಣ್ಣ ನೀವೇನಾ ಅಂಕಲ್? ಓ ಬಾರಪ್ಪ, ನಾನೇ ಕಣ, ಬಾ ಬಾ ಬಾ. ಅಲ್ಲ ಕಣಪ್ಪ, ಊರ್ಗ್ ಬಂದ್ಬಿಟ್ಟು ಸೂರ್ಯ ಯಾವುದು ಅಂತ ಕೇಳ್ತೀಯಲ್ಲ ನೀನು. ಕುತ್ಕೋ ಕುತ್ಕೋ, ಮಾತಾಡೋಣ ಬಾರಪ್ಪ, ಕುತ್ಕೋ. ಅಂಕಲ್, ಅದೇ ನಮ್ಮ ಮಾವ ನಂಬರ್ ಕೊಟ್ಟಿ. ನಿಮ್ಮ ಮಾವ ನಮ್ ಬೇಕಾದ ನಾನು ನಿಮ್ಮ ಮಾವ ಹುಡುಗಿ ನೋಡ್ತಿದ್ವಿ, ಅದೇ ನಿಮ್ ಮೀಟ್ ಮಾಡಿ ಬ್ರೋಕರ್ ನಿಮ್ಮ ಮಾವನ ಕಡೆ ತುಂಬಾ ಜನಕ್ಕೆ ಮದುವೆ ಮಾಡ್ತೀನಿ ಕಣಪ್ಪ ನಾನು. ಅದೇನೋ ಬಯೋಡಾಟಾ ಅದು ಇದು ಅಂತಲ್ಲ, ಅದೆಲ್ಲ ನನ್ನ ಮೊಬೈಲ್ ಕಳ್ಸ್ಕೊಡೋ ಮರೆಯ, ನೋಡ್ತೀನಿ. ಸರಿ, ಅದು ಏನ್ ಮಾಡ್ತಿದೀಯ ನೀನು? ಅಂಕಲ್, ಇದು ಡಬಲ್ ಡಿಗ್ರಿ ಮಾಡಿದ್ದೀನಿ ಅಂಕಲ್. ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಿದ್ದೀನಿ. ಒಂದು 50,000 ಸ್ಯಾಲ್ರಿ ಬರುತ್ತೆ. 50,000 ರೂಪಾಯಿ ಏನೋ? 7 ಡಿಗ್ರಿ ತಗೊಂಡು 50,000 ರೂಪಾಯಿ ತಗೋತಿದ್ಯಾ? ಅದು ಸರಿ, ಏನಾರು ಸೈಟು ಗೀಟು ಮನೆ ಮಠ ಏನಾರು ಮಾಡಿದ್ಯೇನಪ್ಪ ಬೆಂಗಳೂರು ಕಡೆ? ಸೈಟ್ ಇದೆ ಅಂಕಲ್, ಅದು ಪೂರ್ತಿ ಇಲ್ಲ, ಒಂದು ಹಾಫ್ ಇದೆ ಅಂಕಲ್. ಇವಾಗ ಏನ್ ಕಡೆ ಎಲ್ಲ ಕೇಳ್ತಾರೆ ಕಣೋ. 50,000 ಅಂತೆಲ್ಲ ಹೇಳ್ಕೊಬೇಡ ನೀನು ಕಣಪ್ಪ, 1 ಲಕ್ಷ ಅಂತ ಹೇಳ್ಬೇಕು ನೀನು. ಸೈಟು ಒಂದು ಸೈಟು ಅಂತ ಹೇಳು, ಅರ್ಧ ಗಿರ್ಧ ಅಂತಂದ್ರೆ ಹೆಣ್ಣು ಕೊಡಲ್ಲ ಮಾರಾಯ ನಿಂಗೆ. ಹಾ, ಒಂದು ಮಾಡೋಣ ತಡಿ, ಒಂದು ಕಾಲ್ ಬರ್ತದೆ. ಹಲೋ, 1,000 ರೂಪಾಯಿನಾ? ಹಾಕ್ತೀನಿ ಇರೋ ಮಾರಾಯ. ಅಯ್ಯ ಅಯ್ಯ. ಮಾಡಪ್ಪ, ಒಂದ್ 2,000 ರೂಪಾಯಿ ಅಮೌಂಟ್ ಹಾಕಿರೋ, ನಿಂಗೆ ಒಳ್ಳೆ ಪ್ರೊಫೈಲ್ ಕಳಿಸ್ತೇನೆ. ಎಷ್ಟು? 2,000 ರೂಪಾಯಿ ಅಂಕಲ್? ಸರಿ ಅಂಕಲ್, ಕಳಿಸ್ತೀನಿ. ಗೂಗಲ್ ಪೇ ಅದೇ ನಂಬರ್. ಏನಾದ್ರು ಹೇಳ ನನ್ನ ಬಗ್ಗೆ. ಮದುವೆ ಆದ್ರೆ 50,000 ರೂಪಾಯಿ, ನಮಗೊಂದು ಬಟ್ಟೆ, ನನ್ನ ಹೆಂಡ್ತಿಗೆ ನನಗೆ ಒಂದು ಬಟ್ಟೆ ತಗೊಡ್ಬೇಕನಪ್ಪ ನೀನು. ಯಾಕೆ ನಾವು ಕೈ ಹಾಕೋದ್ ಕೆಲಸ ಫೇಲ್ಯೂರ್ ಇಲ್ಲ ಕಣೋ. ನಿಮ್ಮ ಮಂಡ್ಯದಳ್ಳಿ ಕಡೆ ಎಲ್ಲ ತುಂಬ ಮದುವೆ ಮಾಡ್ತೀನಿ ಕಣೋ. ಈ ಚನ್ನಪಟ್ಟಣ ರಾಮನಗರ ಕಡೆ ನಮ್ದೊಂದು ಒಳ್ಳೆ ಹೆಸರೈತೆ. ಬೋಕರ್ ಬೋರ್ಲಿಂಗಣ್ಣ ಅಂದ್ರೆ ಬಜಾರ್ ಕಣಪ್ಪ ನಮ್ದು. ಹಾಂ, ಅಯ್ಯೋ, ನೋಡು ನೋಡು, ಇಲ್ಲಿ ಚಾಮರಾಜನಗರದವರು ಫೋನ್ ಮಾಡ್ತಾವ್ರು ನೋಡು. ಹಾಂ, ಮಾಡ್ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ. ಅದೇ ಅದೇ ನಮ್ಮ ಮಾವ ತುಂಬ ಹೇಳ್ತಿದ್ರು ಅಂಕಲ್ ನಿಮ್ಮ ಬಗ್ಗೆ. ಕೊಡೋಣ ಅಂಕಲ್, ಏನು ಕೇಳ್ತೀರೋ ಮದುವೆ ಒಂದು ಮಾಡ್ಕೊಡಿ.
ಯಾರಿಗೆ ಹೇಳ.